ಸಂಘದ ಅಭಿವೃದ್ಧಿಗೆ ಪ್ರತಿಯೊಬ್ಬರ ಶ್ರಮ ಅತ್ಯವಶ್ಯಕ, ಜನರ ಸೇವೆಯೇ ಸಂಘದ ಸೇವೆ. ಕೋಲಾರ: ಯಾವುದೇ ಸಂಘ ಸಂಘಟನೆಯ ಅಭಿವೃದ್ಧಿಗೆ ಆ ಸಂಘದ ಪ್ರತಿಯೊಬ್ಬ ಸದಸ್ಯರು, ಕಾರ್ಯಕರ್ತರು ಶ್ರಮಪಟ್ಟರೇನೇ ಸಂಘ ಸಂಘಟನೆ ಅಭಿವೃದ್ಧಿಯಾಗುವುದು. ಜನರ ಸೇವೆಯೇ ಸಂಘದ ಸೇವೆ ಆಗಬೇಕು ಎಂದು ಸಂಘದ ಸಂಸ್ಥಾಪಕರಾದ ಚಂಗಲರಾಯ ಶೆಟ್ಟಿ ಹೇಳಿದರು. ನಗರದ ಸ್ಕೌಟ್ ಭವನದಲ್ಲಿ ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ನೂತನ ರಾಜ್ಯ ಕಮಿಟಿ, ಜಿಲ್ಲಾ ಕಮಿಟಿ, ತಾಲೂಕು ಕಮಿಟಿಗಳ ಪುನರ್ ರಚನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿ, ಇವತ್ತಿನ ದಿನ ಸರ್ಕಾರಿ ಕಚೇರಿಗಳಲ್ಲಿ ಯಾವುದೇ ಕೆಲಸ ಒಂದು ದಿನ, ಒಂದು ವಾರದಲ್ಲಿ ಆಗುವುದಿಲ್ಲ. ಕೆಲವೊಮ್ಮೆ ತಿಂಗಳುಗಳೇ ತಿರುಗಾಡಿದರೂ ಕೆಲಸ ಆಗೋದಿಲ್ಲ. ಅಂತಹವರ ಪರವಾಗಿ ಸಂಘದ ಪ್ರತಿಯೊಬ್ಬರೂ ನಿಲ್ಲುವ ಕೆಲಸವಾಗಬೇಕು. ನಿಮ್ಮ ಸಮಸ್ಯೆಗಳಿಗೆ ನಾವಿದ್ದೇವೆ, ಜನರ ಸಮಸ್ಯೆಗಳಿಗೆ ನೀವಿರಬೇಕು. ಸಂಘದ ಅಭಿವೃದ್ಧಿಗೆ ನನ್ನ ಕೈಲಾದಷ್ಟು ಹತ್ತಿರದ ದಿನದಲ್ಲೇ ದೊಡ್ಡ ಸಹಾಯ ಮಾಡುತ್ತೇನೆ. ಇನ್ನು ಸಂಘದ ಸದಸ್ಯರಲ್ಲಿ ಕ್ರೀಡಾ ಚಟುವಟಿಕೆ ಬೆಳೆಸುವ ಉದ್ದೇಶದಿಂದ ಕ್ರೀಡಾ ಕಾರ್ಯಕ್ರಮ ಏರ್ಪಡಿಸುತ್ತೇವೆ. ಪ್ರತಿಯೊಬ್ಬರೂ ಪಾಲ್ಗೊಳ್ಳಿ. ಮೊದಲನೇ ಬಹುಮಾನ 1 ಲಕ್ಷ, ಎರಡನೇ ಬಹುಮಾನ 50,000ವಿರುತ್ತದೆ ಎಂದರು. ಈ ಸಂದರ್ಭದಲ್ಲಿ ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆ ನೂತನ ರಾಜ್ಯ ಅಧ್ಯಕ್ಷರಾದ ಅಖಿಲ್ ದತ್, ಜಿಲ್ಲಾ ಅಧ್ಯಕ್ಷರಾದ ಸಾಕ್ಷರತಾ ವೆಂಕಟೇಶ್, ಯುವ ರಾಜ್ಯ ಅಧ್ಯಕ್ಷರಾದ ನವೀನ್, ಉಪಾಧ್ಯಕ್ಷರಾದ ಗಂಗೂಲಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿ, ಜಿಲ್ಲಾ ಮಹಿಳಾ ಗೌರವ ಅಧ್ಯಕ್ಷರಾದ ಪದ್ಮಮ್ಮ, ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ನಾಗವೇಣಿ, ಜಿಲ್ಲಾ ಮಹಿಳಾ ಉಪಾಧ್ಯಕ್ಷೆ ವಿ ಭಾಗ್ಯಮ್ಮ, ಮಹಿಳಾ ತಾಲೂಕು ಅಧ್ಯಕ್ಷರಾದ ವರಲಕ್ಷ್ಮಿ, ಉಪಾಧ್ಯಕ್ಷರಾದ ವಾಣಿಶ್ರೀ, ಶ್ರೀನಿವಾಸಪುರ ಮಹಿಳಾ ಅಧ್ಯಕ್ಷರಾದ ಜಯಮ್ಮ, ಮುಳಬಾಗಿಲು ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಮಾಲೂರು ಅಧ್ಯಕ್ಷರಾದ ಚಂದ್ರಶೇಖರ್ ಸೇರಿದಂತೆ ಸದಸ್ಯರು, ಕಾರ್ಯಕರ್ತರು ಇತರರು ಇದ್ದರು.
ಚಂಗಲರಾಯ ಶೆಟ್ಟಿ ಆದ ನಾನು ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿದ್ದೆ 4 ವರ್ಷದಿಂದ. ಈಗ ಸಂಸ್ಥಾಪಕನಾಗಿದ್ದುಕೊಂಡು ರಾಜ್ಯಾಧ್ಯಕ್ಷ ಸ್ಥಾನವನ್ನು ನಮ್ಮ ಅಖಿಲ್ ದತ್ತನ್ನವರಿಗೆ ಹಸ್ತಾಂತರಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಅವ್ರ ಜೊತೆಗೆ ಹೊಸ ರಾಜ್ಯ ಕಮಿಟಿ, ಜಿಲ್ಲಾ ಕಮಿಟಿ, ತಾಲೂಕು ಕಮಿಟಿಗಳನ್ನಾಗ ಆಯ್ಕೆ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇವರು ಆ ಸಂಘಟನೆನ ಕಟ್ಟಿ ಬೆಳೆಸ್ತಾರೆ, ಅದನ್ನು ಬಲವಾಗಿ ನಡೆಸ್ತಾರೆ, ಬಡ ಬಲ್ಲಿದರಿಗೆ ಆಧಾರವಾಗಿರ್ತಾರೆ ಅಂತ ನಾನು ನಂಬ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಿಮ್ಮ ಪತ್ರಿಕೆಗಳ ಸಹಕಾರನೂ ನಮಗಿರುತ್ತೆ ಅಂತ ಹೇಳ್ತಾ, ಇವ್ರಿಗೂ ಇರುತ್ತೆ ಅಂತ. ಇಷ್ಟು ವರ್ಷ ನಮಗೂ ಇತ್ತು. ಅದೇ ರೀತಿ ಇವಾಗ ಬಂದಂಥ ಹೊಸ ರಾಜ್ಯಾಧ್ಯಕ್ಷರಿಗೂ ಜಿಲ್ಲಾಧ್ಯಕ್ಷರಿಗೂ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನಮ್ಮ ಸಂಘಟನೆಯ ಅಭಿವೃದ್ಧಿಗೋಸ್ಕರ ನಾನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಅಖಿಲ್ ದತ್ತ ಅವರಿಗೆ 50,000 ರೂಗಳನ್ನು ನಾನು ಸಂಘಟನೆಗೆ ನೀಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇವತ್ತೇನು ಹೊಸ ಕಮಿಟಿಗಳಾಗಿದೆ, ಆ ಕಮಿಟಿಗಳ ಒಂದು ಇನ್ನೂ ಹೆಸರುವಾಸಿ ಆಗೋದಕ್ಕೆ, ಇನ್ನೂ ಜಿಲ್ಲೆಯಾದ್ಯಂತ ನಮ್ಮ ಸಂಘಟನೆ ಹೆಸರು ಮಾಡೋದಕ್ಕೆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲಾ ಕಪ್ ಅಂತ ಜಿಲ್ಲಾ ಮಟ್ಟದಲ್ಲಿ ದೊಡ್ಡದಾಗಿ ಒಂದು ಟೂರ್ನಮೆಂಟ್, ಕ್ರಿಕೆಟ್ ಟೂರ್ನಮೆಂಟನ್ನು ಯೂತ್ಸ್ಗಾಗಿ ಹಮ್ಮಿಕೊಂಡಿದ್ದೇವೆ. ಅದನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಪತ್ರಿಕೆ ಮುಖಾಂತರನೇ ವಿವರಣೆ ಕೊಡ್ತೀವಿ.
ನಮ್ಮ ಹೆಸರು ಅಖಿಲ್ ದತ್ತ ಅಂತ. ನಾವು ಈಗ ದಿಟ್ಟ ಕನ್ನಡಿಗರ ಸಂಘದ ರಾಜ್ಯಾಧ್ಯಕ್ಷರಾಗಿದ್ದೇವೆ. ಈಗ ನಮ್ಮ ಶೆಟ್ಟಿ ಅಣ್ಣವರು ಏನು ನಮ್ಮ ಪರಿಚಯ ಆಗಿ ಬೆಂಗಳೂರಲ್ಲಿ ಸುಮಾರು ಒಂದು ವರ್ಷ ಆಯಿತು. ಸೊ ಅವರು ಈ ಥರ ಒಂದು ಸಂಘಟನೆ ನಡೆಸ್ತಾ ಇದ್ದೆ ಇಷ್ಟು ವರ್ಷ. ಸೊ ಅದಕ್ಕೆ ನೀವು ಒಂದು ರಾಜ್ಯಾಧ್ಯಕ್ಷರಾಗಬೇಕು ಅಂತ ನಮ್ಮ ಹತ್ರ ಬಂದು ಕೇಳಿಕೊಂಡ್ರು. ಸೊ ಅದಕ್ಕೆ ನಾನು ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಮೊದಲಿಂದನೂ ಒಂದು ಸಂಘಟನೆ ಕಟ್ಟಬೇಕು ಅಂತಂದ್ಬಿಟ್ಟು. ಸೊ ಇಲ್ಲಿಂದ ನಮಗೆ ಇವರು ಪರಿಚಯ ಆಗಿ, ಸೊ ನಾವು ಇಲ್ಲಿಗೆ ಬಂದು ಒಂದು ಮೀಟಿಂಗ್ ನಡೆಸಬೇಕು ಅಂತೇಳಿ ಈ ಒಂದು ಸಂಘಟನೆ ಪುನರ್ರಚನೆ ಮಾಡಿದ್ದೀವಿ. ಇವತ್ತು ಪುನರ್ರಚನೆ ಮಾಡಿ ಮುಂದೆ ನಾವು ಈ ಸಂಘನ ತುಂಬ ಅಭಿವೃದ್ಧಿ ಮಾಡಬೇಕು ಅಂತ ಕೂಡ ಯೋಚನೆ ಮಾಡಿದ್ದೀನಿ. ಸೊ ಅದರಿಂದ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಕೂಡ ನಡೆಸಬೇಕು ಅಂತ ಇದ್ದೀವಿ ನಾವು ಸಂಘಟನೆ ಮುಖಾಂತರ. ಸೊ ಮುಂದೆ ಒಂದು ಹಂತ ಹಂತವಾಗಿ ಯಾವ ಥರ ನಡೆಸಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ.
ಕೋಲಾರ ತಾಲೂಕು.
ನನ್ನ ಹೆಸರು ವರಲಕ್ಷ್ಮಿ ಅಂತ. ನಾನು ಕೋಲಾರದ ಮಹಿಳಾ ಅಧ್ಯಕ್ಷರಾಗಿ ಹೊಸದಾಗಿ ನೇಮಕ ಮಾಡಿದ್ದಾರೆ. ಏನು ದಿಟ್ಟ ಕನ್ನಡಿಗರ ಒಂದು ಸಂಘದಲ್ಲಿ ಈಗ ಇಷ್ಟು ದಿವಸ ನಮ್ಮ ಹಿರಿಯರಾಗಿರುವಂತಹ ಶೆಟ್ಟಿಯಣ್ಣ ಅವರು ಯಾವ ರೀತಿಯಲ್ಲಿ ಈ ಸಂಘದಲ್ಲಿ ಒಂದು ಒಳ್ಳೆ ಒಳ್ಳೆ ಬಡವರಿಗೆ ಆಗಿರ್ಬೋದು, ಒಂದು ಅಂಗವಿಕಲರಿಗೆ ಈ ಸಂಘದಿಂದ ಏನೇನು ಅವರ ಮುಖಾಂತರ ಸೇವೆಗಳನ್ನು ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ಮುಂದೆ ನಮ್ಮೆಲ್ಲರ ಒಂದು ನೀವು ಒಂದು ಸಂಘ ಇದ್ರ ಭಾಗವಾಗಿ ಈಗ ನಾವೆಲ್ಲರೂ ಒಗ್ಗೂಡಿಕೆಯಿಂದ ಈ ಸಂಘವನ್ನು ನಾವು ಮುಂದೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ.
ನನ್ನ ಹೆಸರು ಶಾಶ್ವತ ವೆಂಕಟೇಶ್ ಅಂತ. ನಾನು ಅನೇಕ ರಾಷ್ಟ್ರೀಯ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಜಿಲ್ಲಾ ರಾಜ್ಯ ಘಟಕದ ಸಂಸ್ಥಾಪಕರಾದ ಮತ್ತು ರಾಜ್ಯಾಧ್ಯಕ್ಷರವರು ಈ ಒಂದು ಜಿಲ್ಲೆಯ ಅಧ್ಯಕ್ಷರಂತ ತಮಗೆ ಕೊಟ್ಟಿದ್ದಾರೆ. ತಮ್ಮ ಕಮಿಟಿ ಮುಖಾಂತರ ತಮ್ಮ ಪದಾಧಿಕಾರಿಗಳು ಅವರ ಸಮ್ಮುಖದಲ್ಲಿ ಈ ಒಂದು ಜಿಲ್ಲೆಯಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಬಡವರಿಗೆ ಮತ್ತು ನಿರ್ಗತಿಕರಿಗೆ ಮತ್ತು ಏನು ಈ ಜಲ ನೆಲ ಕನ್ನಡ ತಾಯಿ, ಅದನ್ನು ನಾವು ಉಳಿಸ್ಕೊಳ್ಬೇಕು. ಆ ಕನ್ನಡ ನಮ್ಮ ತಾಯಿ, ಅದನ್ನು ನಾವು ಬೆಳೆಸ್ಕೊಂಡು ಹೋಗಬೇಕು. ಏನು ಸಂಘಟನೆ ಪದಾಧಿಕಾರಿಗಳನ್ನ ಒಟ್ಟಿಗೆ ತೆಗೆದುಕೊಂಡು ಏನು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕಂತ ಹೇಳ್ತಾ ತಮ್ಮೆಲ್ಲರೂ ಒಂದು.